ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ಷಣ್ಮುಖ್ ಜಿ ಬಿ ಇದ್ದಾರೆ. ಇವರು ತೋಟಗಾರಿಕೆ ಮತ್ತು ತೋಟ ಕೆಲಸದಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗಿ ಒಳ್ಳೆ ರೀತಿಲಿ ಕೃಷಿಯಲ್ಲಿ ಒಂದು ಅನುಭವ ಪಡೆದಿದ್ದಾರೆ. ಹೊಸದಾಗಿ ಕೃಷಿ ಯಾರು ಮಾಡ್ತೀರಾ ಅಂಥವರಿಗೆ ಇವರಿಂದ ಒಂದು ಸ್ವಲ್ಪ ಅವರ ಅನುಭವಗಳನ್ನು ತಿಳ್ಕೊಳ್ಳೋಣ. ಷಣ್ಮುಖ್ ಜಿ ಬಿ ಅವರೇ, ಈಗ ಹೊಸದಾಗಿ ತೋಟ ಮಾಡ್ತಾ ಇದ್ದೀರಲ್ಲ, ಇದೀಗ ನೀವು ಮಾಡಿದಿರ, ತುಂಬ ಅನುಭವ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ಹೊಸದಾಗಿ ಮಾಡೋರಿಗೆ ಒಂದು ಒಂದು ಗಿಡ ನಡುವ ಒಂದು ಒಂದು ತೋಟ ಮಾಡೋದಾದ್ರೆ ಅವರಿಗೆ ಒಂದು ಸ್ವಲ್ಪ ವಿಚಾರಗಳು ಮತ್ತು ಅವ್ರಿಗೊಂದು ಗಿಡ ನೆಡೋದಾದ್ರೆ ಎಷ್ಟು ಗ್ಯಾಪ್ ಬಿಡಬೇಕು, ಎಷ್ಟು ಗುಳಿ ಬಿಡಬೇಕು, ಗುಳಿಗೆ ಎಷ್ಟು ಆಳ ಇರಬೇಕು ಅನ್ನೋ ಒಂದು ತಿಳಿಸ್ಕೊಡಿ.
ಗಿಡದಿಂದ ಗಿಡಕ್ಕೆ ಒಂಬತ್ತು, ಹಾಗೆ ಸಾಲಿಂದ ಸಾಲಿಗೂ ಒಂಬತ್ತು ಮಾಡಬೇಕಾಗತ್ತೆ.
ಹಾಂ ಹಾಂ ಹಾಂ
ಅಲ್ಲಿಗೆ ಹದಿನೆಂಟು ಅಡಿ ಬಣ್ಣ ಮಾಡಿದರೆ ಕರೆಕ್ಟ್ ಆಗತ್ತೆ.
ಹಾಂ ಹಾಂ ಹಾಂ
ಒಂದು ಎಕರೆಗೆ ಐನೂರ ಇಪ್ಪತ್ತರಿಂದ ಐನೂರ ನಲ್ವತ್ತು ಗಿಡ ಕೂರುತ್ತೆ.
ಕೂರುತ್ತೆ.
ಹಾಂ,
ಮತ್ತು ಈಗ ಮಣ್ಣಿನ ಗುಣಮಟ್ಟ ಹೇಗಿರಬೇಕು ಅಂತ ನಿಮ್ಮ ಅನಿಸಿಕೆ?
ಮಣ್ಣು ಅವರವರ ಜಾಗದ ಮೇಲೆ
ಈಗ ಕೆಂಪು ಮಣ್ಣಲ್ಲಿ ಒಂಥರ ಬರುತ್ತೆ, ಕಪ್ಪು ಮಣ್ಣಲ್ಲಿ ಒಂಥರ ಬರುತ್ತೆ.
ಅದು ಎಲ್ಲ ಜಾಗದಲ್ಲೂ ಬರುತ್ತೆ.
ಹಾಂ ಹಾಂ
ಮರಳು ಮಿಶ್ರಿತ ಭೂಮಿಲಿ ಸ್ವಲ್ಪ ಇದಾಗುತ್ತೆ.
ಹಾಂ
ಅದಕ್ಕೆ ನಾವು ಹೊರಗಡೆಯಿಂದ ಮಣ್ಣು ಹಾಕ್ಕೊಂಡು ಲೆವೆಲ್ ಮಾಡಿಕೊಂಡು ಸ್ವಲ್ಪ ದರೆ ಮಣ್ಣೆಲ್ಲ ಹಾಕ್ಕೊಂಡು ನಾವು ಸರಿ ಮಾಡ್ಕೊತೀವಿ ಮಲೆನಾಡಲ್ಲಿ.
ಹಾಂ ಹಾಂ ಹಾಂ
ಯಾಕೆಂದರೆ ಇಲ್ಲಿ ಮಳೆ ಬರೋದ್ರಿಂದ ಭೂಮಿ ಸವಕಳಿ ಆಗುತ್ತೆ.
ಹಾಂ ಹಾಂ
ಆವಾಗ ಏನು ಮಾಡೋಕ್ಕಾಗುತ್ತೆ, ನಾವು ಹೊರಗಡೆ ಮಣ್ಣು ಹಾಕ್ಕೊಂಡು, ಗದ್ದೆ ಆಗಿದ್ರಿಂದ ಇಲ್ಲಿ ಹೊಂಡ ಜಮೀನಾಗಿದ್ದರಿಂದ ಹೊರಗಡೆ ಮಣ್ಣು ಹಾಕ್ಕೊಂಡು ಲೆವೆಲ್ ಮಾಡಿಕೊಂಡು ನಾವು ಹೊಸದಾಗಿ ತೋಟ ಮಾಡ್ಕೊಳ್ತೀವಿ.
ಹಾಂ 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 ಈಗ ಫಸ್ಟ್ ಗಿಡ ನಡ್ತೀವಲ್ಲ, ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಒಂದು ಒಂದು ಗಿಡ ನಟ್ಟಿದ್ವಿ, ಆ ಫಸ್ಟ್ ಗಿಡ ನಟ್ಟಿದಾಗ ಎಷ್ಟು ಪ್ರಮಾಣದಲ್ಲಿ ಗೊಬ್ಬ ಗೊಬ್ಬರ ಹಾಕಬೇಕು?
ಹಾಂ ಹಾಂ ನಡಬೇಕಾದ್ರೆ ಬಯಲು ಮೇಲೆ ಹಾಕಿ ನಡ್ಬೋದು.
ಹಾಂ, ಮಲೆನಾಡು, ಶಿವಮೊಗ್ಗ.
ನಮ್ಮಲ್ಲಿ ಹಾಕಿದರೆ ಮಲೆನಾಡಲ್ಲಿ ಏನಾಗುತ್ತೆ ಅಂದರೆ ಮಳೆ ಜಾಸ್ತಿ ನಮ್ಮ ಹೊಸನಗರ ಅಲ್ಲ.
ಹಾಂ ಹಾಂ
ಅವಾಗ ಏನಾಗುತ್ತೆ, ನಾವು ಗೊಬ್ಬರ ಹಾಕಿ ನಟ್ಟರೆ ಮಳೆಗಾಲ ಮೇ ತಿಂಗಳಲ್ಲೆಲ್ಲ ನಟ್ಟರೆ ಏನಾಗುತ್ತೆ ಅಂದರೆ ಗೊಬ್ಬರ ಹಾಕಿ ನಟ್ಟರೆ ಗಿಡ ಕೊಳತು ಬಿಡುತ್ತೆ, ಗೊಬ್ಬರದಲ್ಲಿ ನೀರು ಹಿಡ್ಕೊಳ್ಳುತ್ತೆ.
ಹೌದೌದು. ಹಾಂ ಹಾಂ
ಆವಾಗ ನಾವು ಬರೇ ಮಣ್ಣು ಹಾಕಿ ನೆಟ್ಬಿಡ್ತೀವಿ, ಗೊಬ್ಬರ ಹಾಕಲ್ಲ, ಸಗಣಿ ಗೊಬ್ಬರ ಅಲ್ಲ, ಸಾವಯವ ಯಾವುದು ಹಾಕಲ್ಲ.
ಹಾಂ ಹಾಂ ಹಾಂ
ನಂತರ ಮಳೆ ಕಡಿಮೆ ಆದಮೇಲೆ ಗೊಬ್ಬರ ಹಾಕಿ ಕೃಷಿ ಮಾಡೋಕೆ ಹಾಕ್ತೀವಿ.
ಹಾಂ
ಅದೇ ನೀವು ಏರ್ ಕಟ್ಟಿನ ಜಾಗ, ನೀರು ನಿಲ್ಲದೆ ಇರೋ ಜಾಗ ಎಲ್ಲ ಆದರೆ ನೀವು ಸ್ವಲ್ಪ ಒಂದು ಪ್ರಮಾಣ ಒಂದು ಒಂದು ಎರಡು ಮೂರು ಕೆ ಜಿ ಗೊಬ್ಬರ ಹಾಕಿ ನೆಟ್ಟರೆ ಒಳ್ಳೆಯದೇ.
ಹಾಂ ಈಗ ಈ ಸಣ್ಣ ಮ ಗಿಡಗಳಿಗೆ ಈ ಬಿಸಿಲು ಬರುತ್ತೆ, ಅದರಿಂದ ರಕ್ಷಣೆ ಮಾಡಬೇಕು.
ಹ್ಞೂ ಹ್ಞೂ
ಅದು ನಿಮ್ಮ ಒಂದು ಅನಿಸಿಕೆ ಪ್ರಕಾರ ಹೇಗೆ ಒಂದು?
ನೀವು ಅದಕ್ಕೆ ಫಸ್ಟಿನ ವರ್ಷದಲ್ಲಿ ನೀವು ಈ ಥರ ಸ್ವಾಗೆ ಕಟ್ಲಿಕ್ಕೆ ಬರಲ್ಲ.
ಹಾಂ
ಅದಕ್ಕೆ ಏನು ಮಾಡ್ಬೇಕಂದ್ರೆ ಪಕ್ಕಕ್ಕೊಂದು ಗೂಟ ನೆಟ್ಕೊಂಡು ಅದಕ್ಕೊಂದು ಏನಾದ್ರು ಈ ಈಶಾನ್ಯ ಈಶಾನ್ಯ ಅಲ್ಲ ನೈಋತ್ಯ ದಿಕ್ಕದಲ್ಲಿ, ದಕ್ಷಿಣ ಮತ್ತು ನೈಋತ್ಯ, ಪಶ್ಚಿಮ ಮತ್ತು ದಕ್ಷಿಣದ ಮಧ್ಯದಲ್ಲಿ ಈ ಥರ ಸ್ವಾಗೆ ಏನಾದ್ರು ಕಟ್ಕೋಬೇಕು.
ಹಾಂ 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 ಹಾಂ
ಇಲ್ಲ ತೆಂಗಿನ ಮರದ ಇದನ್ನು ಮಾಡಿದರೆ ಇಳಿ ಬಿಸಿಲಿಗೆ ಒಳ್ಳೆಯದು, ಗಿಡ ಚೆನ್ನಾಗಿ ಬರುತ್ತೆ, ಸುಡಲ್ಲ.
ಹಾಂ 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 ಹಾಂ
ಆಮೇಲೆ ಮೂರ್ನಾಲ್ಕು ವರ್ಷ ತನಕ ಆ ಥರ ಮಾಡಬೇಕು.
ಹಾಂ
ಕೆಲವರು ಸುಣ್ಣ ಹೊಡಿತಾರೆ, ನಾವು ಸುಣ್ಣ ಹೊಡೆಯೋದು ಕಡಿಮೆ.
ಹಾಂ ಹಾಂ ಹಾಂ
ಯಾಕೆ ಅಂದರೆ ಸುಣ್ಣ ನಾವು ಸ್ಪ್ರಿಂಕ್ಲರು ಒಂದೊಂದ್ಸರಿ ಯೂಸ್ ಮಾಡೋದ್ರಿಂದ ತೊಳೆದೋಗ್ಬಿಡುತ್ತೆ.
ಹಾಂ
ಡ್ರಿಪ್ ಯೂಸ್ ಮಾಡೋರು ಸುಣ್ಣನೂ ಹೊಡಿಬೋದು.
ಹಾಂ
ಆದರೆ ಡ್ರಿಪ್ಪಿನ್ಗಿಂತ ಸುಣ್ಣಕ್ಕಿಂತನೂ ಈ ಥರ ಸ್ವಾಗೆ ಕಟ್ಟೋದು ಭಾರಿ ಒಳ್ಳೆಯದು.
ಈಗ ಈ ಹೊಸ ಗಿಡ ನಟ್ಟಿದೀವಲ್ಲ, ಈಗ ನಡ್ತಾ ಇದ್ದಾರೆ ನೀವು, ಇದಕ್ಕೆ ನೀವು ಈಗ ಯಾವ್ದನ್ನ ಪ್ರಿಫರೆನ್ಸ್ ಮಾಡ್ತೀರಾ? ಇದು ಗೊಬ್ಬರನ, ಈಗ ಇದ್ರನ್ನ ಸಾವಯವ ಗೊಬ್ಬರ ಇದು ಅಡ್ಡಿಲ್ಲ ಅಂತೀರಾ?
ಸಾವಯವ ಗೊಬ್ಬರನೇ ನಾವು ಇಲ್ಲಿವರೆಗೂ ಯೂಸ್ ಮಾಡ್ತಾ ಇರೋದು. ಅದು ಬಿಟ್ಟರೆ ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಯೂಸ್ ಮಾಡ್ತೀವಿ.
ಹಾಂ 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 ಹಾಂ
ಅಂದರೆ ನಮಗೆ ಆ ಗೌರ್ಮೆಂಟ್ ಗೊಬ್ಬರ ಯೂಸ್ ಮಾಡ್ತೀವಿ, ವರ್ಷದಲ್ಲಿ ಒಮ್ಮೆ ಒಂದು ಅದು ಏನು ಪ್ರಮಾಣ ಹೇಳ್ತಾರೋ ಅಷ್ಟು ಕೊಡ್ತೀವಿ ತೋಟಗಾರಿಕೆಯಿಂದ.
ಹಾಂ. ಈಗ ಈಗ ಒಂದು ಸಣ್ಣ ಗಿಡ ನಟ್ಟಿದಾಗ ಅದಕ್ಕೆ ಯಾವ ಎಷ್ಟು ದಿನ ಆದ್ಮೇಲೆ ಅದಕ್ಕೆ ಗೊಬ್ಬರ ಸಹ ಹಾಕಕ್ಕೆ ಇದು ಮಾಡ್ಬೋದು?
ಅಂದರೆ ಮೂರ್ನಾಲ್ಕು ತಿಂಗಳು ಹೋಗಬೇಕು. ಯಾಕೆ ಅಂದರೆ ಗೌರ್ಮೆಂಟ್ ಗೊಬ್ಬರ ಕೊಡಬೇಕಂದ್ರೆ ಬೇರು ಕೊಡಬೇಕು.
ಹಾಂ, ಈಗ ಮೂರ್ನಾಲ್ಕು ತಿಂಗಳ ಆಯಿತು, ಅದ್ರ ನೆಕ್ಸ್ಟ್ ಈಗ ಒಂದು ಗಿಡಕ್ಕೆ ಎಷ್ಟು ಪ್ರಮಾಣದಲ್ಲಿ ಗೊಬ್ಬರ ಹಾಕ್ಬೋದು?
ಬೇರು ಹಾಂ ಒಂದು ಮೂವತ್ತು ಗ್ರಾಮು ನಲ್ವತ್ತು ಗ್ರಾಮು ಒಂದೇ ಸರಿ ಕೊಡಬಾರ್ದು.
ಹಾಂ, ಈಗ ಏನು ಗೊಬ್ಬರ?
ಅದನ್ನೇ ಕೊಡೋ ಪ್ರಮಾಣನೇ ವರ್ಷದಲ್ಲಿ ಒಂದು ಎರಡು ಟೈಮ್ ಮಾಡಿ ಸ್ವಲ್ಪ ಕೊಟ್ಟರೆ ಒಳ್ಳೇದು.
ಹಾಂ, ಆ ಮೂವತ್ತು ಗ್ರಾಮ್ ಅಂದ್ರಲ್ಲ, ಅದು ಯಾವ ಗೊ ಏನು ಗೊಬ್ಬರ?
ಅದು ನೀವು ಎನ್ ಪಿ ಕೆ ಪ್ರಮಾಣ ಇರಬೇಕು, ಅದರಲ್ಲಿ ಸ್ವಲ್ಪ ರಂಜಕನೂ ಇದ್ರೆ ಒಳ್ಳೇದು.
ಹಾಂ ಹಾಂ,
ಯಾಕೆಂದರೆ ಗಿಡ ಮೂವತ್ತು ನಲ್ವತ್ತು ಗ್ರಾಮ್, ಮೂವತ್ತರಿಂದ ಐವತ್ತು ಗ್ರಾಮ್ ಅವರವರ ನೀರು ಕೊಡೋ ಪ್ರಮಾಣದ ಮೇಲೆ ಕೊಡಬೇಕು.
ಮೂವತ್ತು ಗ್ರಾಮ್ ಹಾಕಬೇಕು. ಹಾಂ, ಈಗ ಒಂದು ಸಾಧಾರಣವಾಗಿ ಒಂದು ಎಷ್ಟು ನೀರು ಕೊಡ್ಬೋದು ಒಂದು ಮೂವತ್ತು ಗ್ರಾಮ್ ಗೊಬ್ಬರ ಹಾಕಿದ್ದಕ್ಕೆ?
ಅಂದರೆ ನಾವು ಡ್ರಾಪರ್ ಮಾಡಿದ್ದೀವಿ.
ಹಾಂ
ಡ್ರಾಪರಲ್ಲಿ ದಿನ ಒಂದು ಹತ್ತು ಲೀಟ್ರ್ ನೀರು ಸಾಕಾಗತ್ತೆ ನಮ್ಗೆ.
ಹಾಂ ಹಾಂ, ಹತ್ತು ಲೀಟ್ರ್ ನೀರು ಸರ್.
ಯಾಕೆ ಹತ್ತು ಲೀಟ್ರ್ ನೀರು ಸಾಕು ದಿನ.
ಹಾಂ ಹಾಂ,
ಹತ್ತರಿಂದ ಇಪ್ಪತ್ತು ಲೀಟ್ರ್ ಒಳಗೆ ಕೊಡ್ಬೋದು. ಆ ಜಾಗದ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮದು ಹೊಂಡೆ ಜಾಗದಲ್ಲಿ ಕಡಿಮೆ ಕೊಡ್ತೀವಿ, ಒಂದು ಹತ್ತು ಲೀಟ್ರ್ ಕೊಟ್ಟರೆ ಸಾಕು.
ಹೌದೌದು.
ಏರ್ ಕಟ್ಟಿಗೆ ಒಂದು ಇಪ್ಪತ್ತು ಲೀಟ್ರ್ ಕೊಡ್ತೀವಿ.
ಹಾಂ ಹಾಂ ಹಾಂ
ಅಂದರೆ ಅದು ನಾವು ಇದು ಮಾಡ್ಕೊಳ್ತೀವಿ ಗೇಟ್ ವಾಲ್, ಅಲ್ಲಿ ನಾವು ಯಾವ್ಯಾವ ಕಡೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಕೊಡ್ತೀವಿ.
ಹಾಂ, ಗೇಟ್ ವಾಲ್. ಹಾಂ, ಈಗ ಈಗ ಒಂದು ಗಿಡ ನಟ್ಟರೆ ಅದು ಸಾಧಾರಣ ಒಂದು ಆವ್ರೇಜ್ ಆಗಿ ಒಂದು ಎಷ್ಟು ವರ್ಷಕ್ಕೆ ಫಲ ಕೊಡುತ್ತೆ?
ಹ್ಞೂ ನಾಲ್ಕನೇ ವರ್ಷ ಇದು ನಮ್ಮದು ಸ್ಟಾರ್ಟ್ ಆಗಿದೆ ಈ ತೋಟ.
ಹಾಂ ಹಾಂ
ನಾಲ್ಕನೇ ವರ್ಷಕ್ಕೆ ಹಿಂಗಾರ ಆಗಿದೆ.
ಹಾಂ
ನಮ್ಮ ಕೃಷಿನೂ ಬರುತ್ತೆ, ನಾವು ಮಾಡೋ ಕೃಷಿ ಮೇಲೂ ಇದಾಗತ್ತೆ.
ಹಾಂ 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 ಹಾಂ. ಮತ್ತೆ ಮತ್ತೇನಂದ್ರೆ ಈಗ ಇನ್ನೂ ಬೇರೆ ಹೊಸದಾಗಿ ಮಾಡೋರಿಗೆ ನಿಮ್ಮಿಂದ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹ್ಞೂ ನಮ್ಮಿಂದ ಅಂದರೆ ಆದಷ್ಟು ಸಾವಯವ
ಅಂದರೆ ಫಸ್ಟಿಗೆ ಒಂದು ಸಣ್ಣ ಮಟ್ಟದಲ್ಲಿ ಇದು ಮಾಡ್ಕೊಳ್ಳಿ ನೋಡ್ಕೊಂಡು.
ಹಾಂ ಸಣ್ಣ ಪ್ರಮಾಣದಿಂದ ಹೋಗೋದು ಒಳ್ಳೇದು. ಯಾಕೆ ಅಂದರೆ ಯಾರೋ ಹೇಳಿದ್ರು ಕೃಷಿ ಮಾಡೋದಕ್ಕಿಂತ ಫಸ್ಟ್ ಸ್ಟಾರ್ಟಿಂಗ್ ನಾವೇ ಗಿಡ ನೆಟ್ಟು ಒಂದು ಎಕರೆನೋ, ಈಗ ಒಂದು ಐದು ಎಕರೆ ಹಾಕ್ಬೇಕಂದ್ರೆ ಫಸ್ಟ್ ನಾವೇ ಒಂದು ಅರ್ಧ ಎಕರೆನೋ ಒಂದು ಎಕರೆ ಹಾಕ್ಕೊಂಡು ಎರಡು ವರ್ಷ ಅನುಭವ ಆದ್ಮೇಲೆ ಮಾಡೋದು ಅನುಕೂಲ.
ಹಾಂ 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 ಹಾಂ, ಹೌದೌದು. ಹಾಂ ಹಾಂ ಹಾಂ, ಸಡನ್ನಾಗಿ.
ಯಾಕೆ ಅಂದರೆ ನಮಗೆ ಅನುಭವ ಬರುತ್ತೆ ಎರಡು ವರ್ಷ ಆದ್ಮೇಲೆ ಕೃಷಿಗೆ. ನಾವು ಒಂದೇ ಏಟಿಗೆ ಐದು ಎಕರೆ ಹಾಕ್ತೀವಿ ಅಂದ್ಕೊಳ್ಳೆ ಆಮೇಲೆ ತಳೀದ್ ಗೊತ್ತಾಗಲ್ಲ, ಎಲ್ಲದೂ ನಾವು ಒಂದು ಸ್ವಲ್ಪ ಮಾಡ್ತಾ ಹೋಗ್ಬೇಕು.
ಹಾಂ ಹಾಂ ಹಾಂ,
ನಾವು ನಮ್ದು ಹಿಂದೆ ಇತ್ತು ತಂದೆಯವ್ರದ್ದು, ಅದನ್ನು ಮುಂದುವರ್ಸ್ಕೊಂಡು ಮಾಡ್ತಾ ಅಂತ.
ಹೌದೌದು. ಹಾಂ ಹಾಂ. ಈಗ ಈ ದೊಡ್ಡ ಗಿಡ, ಈಗ ದೊಡ್ಡ ಗಿಡ ಆಗಿದೆಯಲ್ಲ, ಈಗ ಅದು ಅದ್ರದ್ದು ಔಷಧಿ ಹೊಡೆಯೋದು, ಈಗ ಪ ಈಗ ಇದು ಹೂ ಬಂದು ಬೆಳೆ ಎಲ್ಲ ಬರುತ್ತೆ, ಆ ಟೈಮಿಗೆ ಅದನ್ನ ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ?
ಹ್ಞೂ ಹಾಂ ಅದು ಹಿಂಗಾರ ಸಾಯೋದಿರುತ್ತೆ.
ಹಾಂ
ಅದಕ್ಕೆಲ್ಲ ನೀವು ಫಂಗಿಸೈಡು ಮತ್ತು ಶಿಲಿ ಕೀಟನಾಶಕ ಮತ್ತು ಶಿಲೀಂಧ್ರನಾಶಕ ಹೊಡೆದ್ರೆ ಒಳ್ಳೆಯದು. ಒಂದು ಎರಡರಿಂದ ಮೂರು ಟೈಮು, ಜನವರಿಲಿ ಒಂದು ಒಂದು ಮೂವತ್ತರಿಂದ ನಲ್ವತ್ತು ದಿವಸದೊಳಗೆ ಮತ್ತೊಂದು ಶಿಲೀಂಧ್ರನಾಶಕ ಮತ್ತು ಕೀಟನಾಶಕ, ಮತ್ತೊಂದು ಮಾರ್ಚ್ ಏಪ್ರಿಲ್ ಒಂದು ಹೊಡೆದ್ರೆ ಅಲ್ಲಿ ಮೂರು ಹೊಡ್ಕೊಬಿಟ್ರೆ ಮತ್ತೆ ಜೂನಿಗೆ ನಮ್ಮದು ಮಳೆ ಜಾಸ್ತಿ ಇರೋದ್ರಿಂದ ಕೊಳೆ ರೋಗ ಬರೋದ್ರಿಂದ ಮುಂಜಾಗ್ರತವಾಗಿ ಮೈಲ್ ತುತ್ತ ಹೊಡ್ಕೋಬೋದು.
ಹಾಂ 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 ಹಾಂ. ಈಗ ಇತ್ತೀಚೆಗೆ ಇಲ್ಲಿ ಮಲೆನಾಡು ಭಾಗದಲ್ಲಿ ಈ ಬೇರು ಹುಳ ಅನ್ನೋ ಒಂದು ಇದು ಹೆಚ್ಚಾಗಿದೆ, ಅದು ರೈತರಿಗೆ ತುಂಬಾ ಒಂದು ಸಂಕಷ್ಟ ತಂದಿದೆ.
ಹ್ಞೂ ಹ್ಞೂ
ಈಗ ಅದ್ರದ್ದು ನೀವೇನಾರು ನಿಮಗೆ ಅದ್ರದ್ದು ಏನಾರು ತಿಳ್ಕೊಂಡಿದ್ದೀರಾ?
ಅಂದರೆ ನಮಗೆ ಅದರದ್ದು ಅಷ್ಟು ಅನುಭವ ಇಲ್ಲ, ಯಾಕಂದರೆ ನಮ್ಮ ಜಾಗದಲ್ಲಿ ಇಲ್ಲ.
ಹಾಂ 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 ಹಾಂ
ಅದು ಮರಳು ಮಿಶ್ರಿತ ಭೂಮಿಲಿ ಜಾಸ್ತಿ ಇರುತ್ತೆ.
ಹಾಂ, ಅದ್ರ ಬಗ್ಗೆ ಏನಾರು ತಿಳ್ಕೊಂಡಿದ್ದೀರಾ ನಿಮಗೆ?
ಸ್ವಲ್ಪ ಗೊಚ್ಚು ಮಣ್ಣು ಅಂದರೆ ಈ ಗ್ರಾವೆಲ್ ಟೈಪ್ ಮಣ್ಣನ್ನು ಹಾಕೊಂಡ್ರೆ, ಅಂದರೆ ಫಸ್ಟೇ ಎಲ್ಲ ತುಂಬ್ಕೊಳ್ಳೋದು ಕುಳಿಗೆ ಗಿಡ ನೆಡೋಕ್ಕಿಂತ ಮುಂಚೆ, ಆ ಥರ ಎಲ್ಲ ಮಾಡಿದರೆ ಸ್ವಲ್ಪ ಕಡಿಮೆ ಆಗುತ್ತೆ.
ಹಾಂ ಹಾಂ ಹಾಂ, ಅದು ಹಾಂ ಹಾಂ.
ಆಮೇಲೆ ಬೇವಿನ ಹಿಂಡಿ ಆಮೇಲೆ ಈಗೆಲ್ಲ ಶಿಲೀಂಧ್ರ ಕೆಲವು ಕೀಟನಾಶಕ ಇದೆ, ಅದನ್ನು ಬುಡಕ್ಕೆ ಹೋಯ್ದ್ರೆ ಬಾಯರ್ ಕಂಪ್ನಿ ಕೆಲವು ಕೆಲವು ಕಂಪ್ನಿದಿದೆ, ಅದು ಹಾಕೋದ್ರಿಂದನೂ ಕಡಿಮೆ ಆಗತ್ತೆ.
ಹಾಂ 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 ಹಾಂ
ಅಂದರೆ ಗೊತ್ತಾದ ತಕ್ಷಣವೇ ಮಾಡಿದ್ರೆ ಒಳ್ಳೇದು.
ಅದು ಯಾವುದರಿಂದ ಬರುತ್ತಂತ ನಿಮ್ಗೆ ಏನಾರು ಅನುಭವ ಗೊತ್ತಿದೆಯಾ?
ಹ್ಮ್ ಮರಳು ಮಿಶ್ರಿತ ಭೂಮಿಯಲ್ಲಿ ಆಗತ್ತೆ.
ಅಂದರೆ ಈಗ ಏನಾದ್ರು ಗೊಬ್ಬರ ಹಾಕಿದ್ರಲ್ಲೋ ಇಲ್ಲ ಇನ್ನೊಂದೇನೋ ಒಂದು ಗೊಬ್ಬರ ಅದ್ರಲ್ಲಿ ಏನೋ
ಗೊಬ್ಬರ ಗೊಬ್ಬರ ಅಂತಲ್ಲ, ಅದು ಕೆಲವೊಂದು ಜಾಗದಲ್ಲಿ ಆಗತ್ತೆ. ಅದು ಏನು ಅಂತ ನಮ್ಗೇನೋ ಇಷ್ಟೊಳಗೆ ಐಡಿಯಾ ಇಲ್ಲ, ಯಾಕೆಂದ್ರೆ ಅದು ನಮ್ಮಲ್ಲಿ ಇಲ್ಲ.
ಹಾಂ ಹಾಂ
ಅಂದರೆ ಇನ್ಮೇಲೆ ಗೊತ್ತಿಲ್ಲ, ಇಲ್ಲಿವರೆಗೂ ಇಲ್ಲ, ಹಂಗಾಗಿ ಗೊತ್ತಿಲ್ಲ.
ಹಾಂ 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 ಈ ಮಲೆನಾಡು ಭಾಗದಲ್ಲಿ ಈ ಹೊಸನಗರ, ಸಾಗರ, ತೀರ್ಥಹಳ್ಳಿ, ಚಿಕ್ಕಮಗಳೂರು ಇಂಥ ಭಾಗದಲ್ಲಿ ನೀವು ಗಿಡ ಸಣ್ಣ ಗಿಡ ಹಾಕೋದಾದ್ರೆ ಯಾವ ಗಿಡನ ಸಜೆಸ್ಟ್ ಮಾಡ್ತೀರಾ?
ನಾವು ಹೊಸನಗರ, ತೀರ್ಥಹಳ್ಳಿ ಮತ್ತು ಈ ಕಡೆ ಕೊಪ್ಪ, ಈ ಮಲೆನಾಡು ಏರಿಯಾಕ್ಕೆ ತೀರ್ಥಹಳ್ಳಿ ತಳಿ ಒಳ್ಳೆಯದು.
ಹಾಂ ಹಾಂ
ಆನಂತರ ಸಾಗರ, ಯಲ್ಲಾಪುರ, ಸಿರ್ಸಿ ಎಲ್ಲ ಅಲ್ಲಿ ಚಾಲಿಗೆ ಅಡಿಕೆ ಇರುತ್ತೆ, ಅದು ಅಡ್ಡಿಲ್ಲ.
ಹಾಂ ಹಾಂ ಹಾಂ
ಅಂದರೆ ರೌಂಡು ಚಾಪಟ್ ಬರುತ್ತೆ, ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ. ಅದು ಕೆಂಪಿಗೆ ಅಷ್ಟು ಡಿಮ್ಯಾಂಡ್ ಇರಲ್ಲ,
ಹಾಂ ಹಾಂ ಹಾಂ
ಅದು ಚಾಲಿಗೆ ಮಾತ್ರ ಡಿಮ್ಯಾಂಡ್. ಅದು ಅದು ಆ ಕಡೆಯವರು ಅದು ಅವ್ರವ್ರ ಇದಾಗತ್ತೆ.
ಹಾಂ ಹಾಂ ಹಾಂ
ಆಮೇಲೆ ನಮ್ಮಲ್ಲಿ ಕೊಳೆ ರೋಗಕ್ಕೆಲ್ಲ ಔಷಧಿ ಸಿಂಪಡಣೆ ಮಾಡಿ ತೀರ್ಥಹಳ್ಳಿ ತಳಿ ಅನುಕೂಲ ಆಗತ್ತೆ.
ಹಾಂ ಹಾಂ ಈಗ ಮತ್ತೆ ಏನಾರು ಹೇಳಕ್ಕೆ ಇಷ್ಟಪಡ್ತೀರಾ?
ಕೃಷಿಲಿ ಆದಷ್ಟು ಸಾವಯವ ಕೃಷಿ ಮಾಡಿದರೆ ಒಳ್ಳೆಯದು.
ಹಾಂ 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 ಈಗ ಅಡಿಕೆ ತೋಟಕ್ಕೆ ಹುದಿ ಹಾಕೋದಂತಾರೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ನಮಗೆ ತಿಳಿಸ್ಕೊಡ್ತೀರಾ ವೀಕ್ಷಕರಿಗೆ?
ಹ್ಞೂ ಆಯಿತು. ಅಡಿಕೆ ಮರಕ್ಕೆ ಈಗ ಉದಿ ಅಂದರೆ ಇದೇ ಟೈಪ್ ಹಾಕೋದು.
ಹಾಂ
ಒಂದು ಮೂರಡಿ ಎತ್ತರ ಇರುತ್ತೆ, ಒಂಬತ್ತು ಅಡಿ ಅಗಲದಲ್ಲಿ ಅಡಿಕೆ ಮರದಿಂದ ಅಡಿಕೆ ಮರಕ್ಕಾಗಷ್ಟು ಮಣ್ಣು ಹಾಕ್ತೀವಿ.
ಹಾಂ ಹಾಂ
ಇದು ಒಂದು ಮಳೆಗಾಲದಲ್ಲಿ ನಮ್ಮಲ್ಲಿ ಜಾಸ್ತಿ ಮಳೆ ಇರೋದ್ರಿಂದ ಮಧ್ಯ ಜೌಗಾಗತ್ತೆ ಅಂತ ಉದಿನೂ ಹಾಕ್ತೀವಿ.
ಹಾಂ
ಆನಂತರ ತೋಟದ ಬೇಸಾಯಕ್ಕೆ ಗೊಬ್ಬರ ಹಾಕಿ ಅದೇ ಮಣ್ಣನ್ನೇ ಸ್ವಲ್ಪ ತಗೊಳ್ತಾ ಇರ್ತೀವಿ.
ಹಾಂ ಹಾಂ
ಒಂದು ಎಂಟು ಹತ್ತು ವರ್ಷ ಬರುತ್ತೆ ಮಣ್ಣು, ಮತ್ತೆ ಹಾಕ್ತೀವಿ ಉದಿ.
ಹಾಂ ಹಾಂ ಹಾಂ
ಅಲ್ಲಿಗೆ ಹೊಸ ಮಣ್ಣು ಹಾಕಬೇಕಲ್ಲ, ಹಾಸು ಮಣ್ಣಿಗಿಂತ ನಮಗಿದು ಉತ್ತಮ ಅನಿಸುತ್ತೆ, ಅದಕ್ಕಾಗಿ ಈ ಟೈಪ್ ಮಾಡ್ತಾ ಇದ್ದೀವಿ.
ಈ ಈ ಹುದಿ ಹಾಕೋದು ಎಷ್ಟು ವರ್ಷದ ಮ ಮೇಲ್ಪಟ್ಟ ಮರಗಳಿಗೆ ಹುದಿ?
ಹ್ಞೂ ಒಂದು ಮೂರು ವರ್ಷದ ನಂತರ ಹಾಕ್ಬೋದು.
ಹಾಂ ಹಾಂ ಇದರಿಂದ ಬೇರು ಗಟ್ಟಿ ಆಗತ್ತೆ.
ಹ್ಞೂ ಹಾಂ, ಮರಗಳು ಒಳ್ಳೆಯದು, ಬೇಸಿಗೆಲೆ ತೇವಾಂಶನೂ ಇಟ್ಕೊಳ್ಳುತ್ತೆ ಮಧ್ಯ.
ಹಾಂ ಈಗ ಈಗ ಒಬ್ಬೊಬ್ರು ಒಂದೊಂದ್ ಕಡೆ ಈಗ ಮಧ್ಯಾಹ್ನ ಟ್ರೆಂಚ್ ಹೊಡೆದು ಅದನ್ನೇ ಎತ್ತುತ್ತಾರೆ, ಅದರಿಂದ ತೊಂದರೆ ಆಗತ್ತಾ ಏನಾಗತ್ತೆ ಅಂತ?
ಹ್ಞೂ ಅದು ನಡ್ಲು ಏನಿಲ್ಲ, ಅದು ಒಳ್ಳೇದೇ. ಗುಡ್ಡ ಅಂದರೆ ಈ ಕುಸ್ಕಿ ಲ್ಯಾಂಡಲ್ಲಿ ಈಗ ಹೈಟ್ ಪ್ರದೇಶದಲ್ಲಿ ಆ ಥರ ಹೋಳಿ ಹೊಡೆದು ಗಿಡ ನೆಡ್ತಾರೆ.
ಹಾಂ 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 ಹಾಂ
ಅದು ಒಂದು ಏಳೆಂಟು ವರ್ಷ ಮಣ್ಣು ತೆಗೆದು ಮತ್ತು ಅದು ಲೆವೆಲ್ ಆಗುತ್ತೆ.
ಹಾಂ ಹಾಂ ಹಾಂ
ಅದು ಎತ್ತರ ಪ್ರದೇಶದಲ್ಲೇ, ಇದು ತಗ್ಗು ಪ್ರದೇಶದಲ್ಲಿ ಈ ಥರ ಮಾಡ್ಕೊಳ್ಳೋದು ಅನುಕೂಲ.
ಹಾಂ ಗಿಡ ಹೊಸದ ಹೊಸ ಗಿಡಕ್ಕೆ ಈಗ ನೀವು ಹೇಳಿದ್ದ, ಆದ್ರೆ ಗಿಡ ನೆಟ್ಟಿರತ್ತೆ, ಇಷ್ಟು ಇಷ್ಟು ಇಷ್ಟೇ ದೊಡ್ಡ ಗಿಡ ಆಗಿರತ್ತೆ, ಆದ್ರೆ ಒಬ್ಬೊಬ್ರು ಮಧ್ಯದಲ್ಲಿ ಮಣ್ಣನ್ನೇ ತೆಗೆದು ಬಿಡ್ತಾರೆ.
ಹ್ಞೂ ಹ್ಞೂ ಆ ಥರ ಮಾಡೋದ್ರಿಂದ ನನಗೇನೋ ಅದರದ್ದು ಇದಿಲ್ಲ. ಆದರೆ ಆ ಬೇರೆ ಸಡ್ಲ ಅಲ್ಲ, ಆ ಥರ ಬೇರೆ ಗಾಯ ಮಾಡಿದರೂ ಹೊಡ್ತಾನೆ.
ಹಾ ಅಂದ್ರೆ ಈ ಬೇರು ಸಡ್ಲ ಆಗೋದು ಆ ಥರ. ಹಾ ಹಾ
ಯಾಕೆಂದರೆ ಒಂದು ಮರದಿಂದ ಹೆಚ್ಚು ಕಮ್ಮಿ ಒಂದು ನಾಲ್ಕು ಅಡಿ ತನಕನೂ ಬೇರಿರುತ್ತೆ. ಆ ಬೇರೆ ಗಾಯ ಮಾಡಿದರೂ ಹೊಡ್ತಾನೆ.
ಆ ಹಾ ಹಾ ಹಾ
ಅದು ಅಷ್ಟೇನು ನನಗೇನ ಅದು ಒಳ್ಳೇದಲ್ಲ ಅನಿಸುತ್ತೆ.
ಅದೇ ಈಗ ಎಲ್ಲ ಕಡೆ ತುಂಬಾ ಅದನ್ನ ಮಾಡ್ತಾ ಇದಾರೆ.
ಇಲ್ಲ, ಅದು ಒಳ್ಳೇದಾಗಲ್ಲ. ಯಾಕೆ ಅಂದರೆ ಆಹಾರ ತಗೊಳ್ಳೋ ಬೇರು ಮತ್ತು ನೀರು ತಗೊಳ್ಳೋ ಬೇರಿಗೆ ಪೆಟ್ಟಾಗತ್ತೆ.
ಹಾ ಹಾ ಹಾ
ಈಗ ಮಧ್ಯ ಇರೋದು ಏನು ಒಂದಡಿ ಸುತ್ತಳತೆ ಇರೋ ಬೇರು ಆಧಾರ ಬೇರಷ್ಟೇ.
ಹಾ ಹಾ
ಮತ್ತು ನಾಲ್ಕಡಿ ಆ ಹ್ಯಾಡ ಎಷ್ಟಿರುತ್ತೋ ಆ ಹ್ಯಾಡದಷ್ಟೇ ದೂರ ಬೇರುಗಳು ಬಂದಿರುತ್ತೆ.
ಹಾ ಹಾ
ಆ ಬೇರುಗಳು ನಾಲ್ಕು ಅಡಿ ಅಷ್ಟು ದೂರದಲ್ಲೆಲ್ಲ ನಾವು ಗಾಯ ಮಾಡಿದರೆ ಅದು ಅನುಕೂಲ ಆಗಲ್ಲ.
ಹಾಂ ಹಾಂ ಹಾಂ
ಯಾಕೆ ಅಂದರೆ ಅದರ ಬೇರುಗಳನ್ನ ಹರಿದಾಗ ಮರಕ್ಕೆ ಪೆಟ್ಟು ಆಗೇ ಆಗತ್ತೆ.
ಹಾಂ ಹಾಂ ಇಷ್ಟೆತ್ತರ ಆದಮೇಲೆ ಅವರಿಗೆ ಇದು ಅಡಿಕೆ ಬಿಟ್ಟು ಪರ್ಯಾಯವಾಗಿ ಇನ್ನೊಂದು ಬೆಳೆ ಬೇಕು ಅನ್ಸಿರುತ್ತೆ.
ಹ್ಞೂ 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 ಹ್ಞೂ
ಇಲ್ಲ ಅದು ಬ ಮಾಡ್ಬೇಕಾಗತ್ತೆ, ಈಗ ಅಡಿಕೆನ ನಂಬ್ಕೊಂಡಿರೋಕ್ಕಾಗಲ್ಲ. ಈಗ ಅಂಥವ್ರಿಗೆ ಈಗ ಏನು ಹೇಳ್ತೀರಾ?
ನಾವು ಕಾಳುಮೆಣಸು, ಏಲಕ್ಕಿ, ಆನಂತರ ಜಾಯಿಕಾಯಿ, ಲವಂಗ ಇವೆಲ್ಲ ಬೆಳೆಸ್ಬೋದು.
ಹಾಂ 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 ಹಾಂ
ಆದರೆ ಕಾಳುಮೆಣಸು ಈಸಿಯಾಗಿ ಮಾಡ್ಬೋದು.
ಹಾಂ ಹಾಂ
ಕಾಳುಮೆಣಸು, ಲವಂಗ ಇದು ಮತ್ತು ಏಲಕ್ಕಿ.
ಈಗ ಕಾಳುಮೆಣಸು ಗಿಡ ಹಾಕೋದಾದ್ರೆ ಆ ಅದ್ರ ಸುತ್ತದಲ್ಲಿ ಸುತ್ತ ಬುಡ ಬುಡದ ಹತ್ರ ಹಾಕ್ತೀವಲ್ಲ, ಅದು ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡ್ತೀರಾ ಹೇಗೆ ಫಸ್ಟಿಗೆ ಗಿಡ ಹಾಕೋದು?
ಹ್ಞೂ ಹ್ಞೂ ಅದು ಮರದಿಂದ ಒಂದು ಅಡಿ ಬಿಟ್ಟು ನಟ್ಟು ನಂತರ ಸ್ವಲ್ಪ ಏರಿರಬೇಕಾಗತ್ತೆ, ಇಲ್ಲಿ ನೀರು ನಿಲ್ಲಬಾರ್ದು.
ಹಾಂ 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 ಹಾಂ
ಅದು ಫಂಗಿಸಿ ಏನಾದರೂ ಶಿಲೀಂಧ್ರಗಳು ಇದಾದರೆ ಬಳ್ಳಿ ಬೇಗ ರೋಗ ಅಟ್ಯಾಕ್ ಆಗುತ್ತೆ.
ಹ್ಞೂ ಹಾಂ ಹಾಂ
ಅದಕ್ಕೆ ಏನು ಮಾಡಬೇಕು, ಒಂದು ಅಡಿ ಬಿಟ್ಟು ಸ್ವಲ್ಪ ಏರ್ ಏರಾಗಿ ಮಾಡ್ಕೋಬೇಕು.
ಹಾಂ
ಆಮೇಲೆ ಆದಷ್ಟು ಸಾವಯವ ಗೊಬ್ಬರ ಕೊಡಬೇಕು.
ಹಾಂ
ಎನ್ ಪಿ ಕೆನೂ ಬೇಕಾಗತ್ತೆ, ಸಾವಯವದಲ್ಲೂ ಸ್ವಲ್ಪ ಬೆಳೆಸ್ಬೇಕಾಗತ್ತೆ.
ಹಾಂ ಈಗ ಅದು ಅದು ಹಾಕ ಅದು ಹಾಕೋದ್ರಿಂದ ಅದ್ರ ಬುಡಕ್ಕೆ ಏನೋ ತೊಂದರೆ ಇಲ್ಲ?
ಸ್ವಲ್ಪ ಗೊಬ್ಬರ ಜಾಸ್ತಿ ಬೇಕು. ಸ್ವಲ್ಪ ಇಳುವರಿ ಕಡಿಮೆ ಬರ್ಬೋದು, ಆದರೆ ಇದರಲ್ಲೂ ಇನ್ಕಮ್ ಚೆನ್ನಾಗಿದೆ. ಈಗ ಕಾಳುಮೆಣಸಿಗೆ ಸಾಂಬಾರು ಬೆಳೆ ಆಗಿದ್ದರಿಂದ ಒಳ್ಳೆ ಅದಕ್ಕೂ ಇನ್ಕಮ್ ಚೆನ್ನಾಗಿರೋದು.
ಹಾಂ ಹಾಂ ಈಗ ಹೇಗಿದೆ ಅದ್ರ ರೇಟು?
ಅದು ಎಪ್ಪತ್ತರಿಂದ ಎಪ್ಪತ್ತೆರಡು ಸಾವಿರ ನಡೀತಾ ಇದೆ.
ಹಾಂ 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 ಈ ಇದು ಚ ಇದ್ರದ್ದು ಇಳುವರಿ ಚೆನ್ನಾಗಿ ಬರ್ಬೇಕಂದ್ರೆ ಏನು ಮಾಡ್ಬೇಕಂತ?
ಗೊಬ್ಬರ ಚೆನ್ನಾಗಿ ಕೊಡಬೇಕು.
ಹಾಂ
ಆಮೇಲೆ ರೋ ಅದಕ್ಕೆ ಇಳುವರಿಗಿಂತನೂ ರೋಗ ಬರ್ದಿದ್ದಂಗೆ ಕಾಪಾಡ್ಕೊಳ್ಳೋದೇ ಮೇಯ್ನ್.
ಹಾಂ ಹಾಂ
ಅದಕ್ಕೆ ಸೊರಗು ಬಳ್ಳಿ, ಸೊರಗು ರೋಗ ಅಂತ ಇದೆ, ಅದೆಲ್ಲ ಬರೋದ್ರಿಂದ ಸ್ವಲ್ಪ ಔಷಧಿಗಳು ಸಿಂಪರಣೆ, ಮೈಲ್ತುತ್ತ ಮತ್ತು ಸಿ ಒ ಸಿ ಅಂತ ಬರುತ್ತೆ, ಅದನ್ನು ಬುಡಕ್ಕೆ ಟ್ರೆಂಚಿಂಗ್ ಮಾಡಬೇಕು ಮಳೆಗಾಲದಲ್ಲಿ.
ಹಾಂ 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 ಹಾಂ
ಆಮೇಲೆ ಮೈಲ್ತುತ್ತ ಅಥವಾ ಸಿ ಒ ಸಿನ ಒಂಚೂರು ಸಿಂಪರಣೆನೂ ಮಾಡಬೇಕಾಗತ್ತೆ.
ಇದು ಯಾವ ಟೈಮಲ್ಲಿ ಸೀಸನಿಂಗ್ ಇದು ಕೊಯ್ಲು ಮಾಡೋದು?
ಕೊಯ್ಲು ಜನವರಿಯಿಂದ ಮಾರ್ಚ್ ತನಕ ಬರುತ್ತೆ.
ಹಾಂ ಹಾಂ ಇದಕ್ಕೇನಾದ್ರು ಬೇರೆ ಥರದ್ದು ಏನಾರು, ಇದಕ್ಕೂ ಏನಾದ್ರು ಕೀಟ ಬಾಧೆ ಆ ಥರ ಏನಾರು ಇದೆಯಾ?
ಕೀಟ ಇರುತ್ತೆ, ಹುಳಗಳ ಬಾಧೆನೂ ಇರುತ್ತೆ, ಮತ್ತು ಶಿಲೀಂಧ್ರ ಮೇಯ್ನ್ ಇದು ಸೊರಗು ರೋಗ.
ಹಾಂ ಹಾಂ
ಸೊರಗು ರೋಗ ಬರೋದ್ರಿಂದ ಅದಕ್ಕೆ ನಾವು ಮುಂಜಾಗ್ರತವಾಗಿ ಜೂನ್ ಒಳಗೆ, ಜೂನ್ ಟೈಮಲ್ಲಿ ಒಂದು ಔಷಧಿ, ಆಮೇಲೆ ಅದರ ನಂತರ ಒಂದು ನಲ್ವತ್ತು ದಿವಸಕ್ಕೆ ಮತ್ತೊಂದು ಔಷಧಿ ಹೊಡಿಬೇಕು, ಮತ್ತು ಬುಡಕ್ಕೆ ಸಿ ಒ ಸಿ ಟ್ರೆಂಚಿಂಗ್ ಎಲ್ಲ ಮಾಡಬೇಕಾಗತ್ತೆ.
ಹಾಂ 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 ಈಗ ಈಗ ಮುಂಚೆ ಮಾತಾಡಿದಾಗೆ ಈ ಕಾಳುಮೆಣಸಿನ ಕೃಷಿ ಬಗ್ಗೆ ಮಾತಾಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಈಗ ಹೇಳೋದಾದ್ರೆ ಈಗ ಈ ಕಾಳುಮೆಣಸು ಕೃಷಿಗೆ ಅದು ಬೆಳೆದ ಮೇಲೆ ಅದರದ್ದು ಇಳುವರಿಗೆ ಏನು ಮಾಡಬೇಕು?
ಕಾಳುಮೆಣಸು ಫಸ್ಟು ನಡೋದಾಯ್ತಾ, ನಟ್ಟ ನಂತರ ಅದಕ್ಕೆ ಸಾವಯವ ಗೊಬ್ಬರಗಳು, ಆಮೇಲೆ ಟ್ರೈಕೋಡರ್ಮಾ ಸೂಡೋಮ ಅವೆಲ್ಲ ಹಾಕಬೇಕಾಗತ್ತೆ.
ಹಾಂ ಹಾಂ ಹಾಂ
ವರ್ಷ ಒಂದ್ಸರಿ ಬೇವಿನ ಹಿಂಡಿ ಅದನ್ನೆಲ್ಲ ಹಾಕಬೇಕು.
ಹಾಂ ಹಾಂ
ಆನಂತರ ಒಂದು ವರ್ಷಕ್ಕೆ ಚಿಗುರು, ಒಂದು ಮೂರ್ನಾಲ್ಕು ತಿಂಗಳು ಚಿಗುರಿದ ನಂತರ ಒಂದು ಎರಡು ಅಡಿಗೆ ಬಂದ ಕೂಡಲೇ ಒಂದು ಸ್ವಲ್ಪ ಚಿಗುಟಿ ಮತ್ತು ಚ ಅದನ್ನು ಚಿವುಟಿದ್ರೆ ಚಿಗುರನ್ನು ಕೌಲು ಚೆನ್ನಾಗಿ ಬರುತ್ತೆ.
ಹಾಂ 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 ಹಾಂ
ಆಮೇಲೆ ಕಟ್ಟು ಚೆನ್ನಾಗಿ ಹಾಕ್ತಾ ಇರಬೇಕು ಅಡಿಕೆ ಮರಕ್ಕಾದರೆ.
ಹಾಂ ಇದು ಭಾರ ಭಾರಿ ತುಂಬ
ಕಾಡು ಜಾತಿ ಅದು ಸೂಕ್ಷ್ಮವಾಗೇ ಬೆಳಿಬೇಕು. ಹಾಂ, ಅದು ಏನಂದರೆ ಮತ್ತೆ ಕಟ್ಟು ಹಾಕ್ತಾ ಇರಬೇಕು, ಇಲ್ಲ ಅಂದರೆ ಮರ ಹತ್ತಲ್ಲ, ಅದು ಮರದ ಮೇಲೆ ಹೋಗಲ್ಲ.
ಸೂಕ್ಷ್ಮವಾಗಿ ಬೆಳೆಸ್ಬೇಕು. ಹಾಂ ಹಾಂ
ಅದಕ್ಕೆ ನಾವು ಅವಾಗವಾಗ ಚಿಗುರಿದಂಗೂ ಕಟ್ಟು ಹಾಕಬೇಕು.
ಹಾಂ
ಆಮೇಲೆ ಕಾಳುಮೆಣಸು ಎರಡು ವರ್ಷಕ್ಕೆ ಬರುತ್ತೆ.
ಹಾಂ
ಚೆನ್ನಾಗಿ ನಾವು ಕೃಷಿ ಮಾಡಿದರೆ ಎರಡನೇ ವರ್ಷ ಅಥವಾ ಮೂರನೇ ವರ್ಷಕ್ಕೆ ಬರುತ್ತೆ.
ಹಾಂ ಹಾಂ
ಬಂದಂಗೂ ನಮ್ಗೆ ಆಮೇಲೆ ಒಂದು ಕಾಲು ಕೆ ಜಿ ಬರುತ್ತೆ ಫಸ್ಟಿನ ವರ್ಷ, ನಂತರ ಒಣಗಿದ್ದು, ಆ ನಂತರ ಒಂದು ಕೆ ಜಿ ಎರಡು ಕೆ ಜಿ ಹಿಂಗೆ ಹೋಗ್ತಾ ಇರುತ್ತೆ.
ಹಾಂ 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 ಹಾಂ
ನಾವು ಅದನ್ನು ಮಕ್ಕಳಂಗೆ ಸಾಕಿ ಚೆನ್ನಾಗಿ ಮಾಡಬೇಕು.
ಈಗ ಕಾ ಅದು ಇದು ಒಂದೇ ಬುಡದಲ್ಲಿ ಬೇರೆ ಇರೋದಾಗೆ ಈಗ ಗೊಬ್ಬರ ಹಾಕೋತ್ತಿಗೆ ಅದ್ರ ಬಗ್ಗೆ ಏನಾದ್ರು ಎಕ್ಸ್ಟ್ರಾ ಒಂದು ಏನಾದ್ರು ಕೇರ್ ವಹಿಸ್ಬೇಕಾ?
ಹ್ಞೂ ಹ್ಞೂ ಒಂದು ಎರಡಡಿ ತನಕ ಒಂದು ಎರಡಡಿ ತನಕ ಈ ಕವಲುಗಳು ಬರ್ದಿದ್ರೆ ಒಳ್ಳೆಯದು. ಅದು ನೆಲಕ್ಕೆ ಬಂದರೆ ರೋಗ ಇದಾಗತ್ತೆ.
ಹಾಂ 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 ಹಾಂ
ಆಮೇಲೆ ಇಲ್ಲಿ ಬುಡದಲ್ಲಿ ಕವಲುಗಳು ಬರ್ತವೆ, ಅದನ್ನು ನೀವು ಮೇ ಎಂಡಿ ಟೈಮಲ್ಲಿ ಅದನ್ನು ಕಟ್ ಮಾಡಿ ಭೂಮಿ ಮೇಲೆ ಹೋಗ್ದಿದ್ದಂಗೆ ನೋಡ್ಕೊಂಡು ಕಟ್ ಮಾಡಿ ಅದಕ್ಕೆ ಮೈತೂತ ದ್ರಾವಣ ಸ್ವಲ್ಪ ಪೇಸ್ಟ್ ಮಾಡಿ ಹಚ್ಚಿದರೆ ಒಳ್ಳೆಯದು.
ಹಾಂ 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 ಮತ್ತೇನಂದ್ರೆ ಈ ಗೊಬ್ಬ ಗೊಬ್ಬರ ಹಾಕೋತ್ತಿಗೆ ಸುತ್ತ ಬಿಡಿಸ್ತಾರೆ.
ಬೇರನ್ನು ಆದಷ್ಟು ಬಿಡಿಸದೇ ಇದ್ರೆ ಒಳ್ಳೆಯದು.
ಹಾಂ ಹಾಂ
ಆದರೆ ನಮ್ಮ ಮಲೆನಾಡಲ್ಲಿ ಅನಿವಾರ್ಯ ಗೊಬ್ಬರ ಹಾಕ್ಬೇಕಾದ್ರೆ ಬಿಡಿಸ್ಬೇಕಾಗತ್ತೆ.
ಹಾಂ ಹಾಂ
ಸಿಲ್ವರ್ ಮರಕ್ಕೆಲ್ಲ ಹಾಕಿದ್ರೆ ಬಿ ಬಿಡಿಸಲ್ಲ. ಇದು ಅಡಕೆ ಮರಕ್ಕೆ ಗೊಬ್ಬರ ಕೊಡಬೇಕಾದ್ರೆ ಇದನ್ನು ದೂರದಲ್ಲೇ ಬಿಡಿಸ್ತಾ ಇದ್ರೆ ಒಳ್ಳೆಯದು.
ಹಾಂ ಹಾಂ ಹತ್ತಿರ ಅದ್ರ ಹತ್ತಿರ ಬುಡ ಹತ್ತಿರ ಇದು ಮಾಡಬಾರ್ದು ಅಂತ.
ಆದಷ್ಟು ಅದ್ರ ಹತ್ರ ಬಿಡಿಸ್ಬಾರ್ದು, ಒಂದು ಎರಡು ಅಡಿ ಬಿಟ್ಟು ಬಿಡಿಸಿದ್ರೆ ಒಳ್ಳೆಯದು.
ಹಾಂ ಓಕೆ.
ಆ ನಂತರ ಮಣ್ಣು ಹಾಕಿದ್ರು ಹಂಗೆ ಒಂದು ಸ್ವಲ್ಪ ಏರೋಗಿ ಮಾಡಬೇಕಾಗತ್ತೆ, ಉಬ್ಬಾಗೆ ಮಾಡಬೇಕು.
ಹಾಂ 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 ಹಾಂ
ಅವಾಗ ನೀರು ನಿಲ್ಲಲ್ಲ ಮಳೆಗಾಲದಲ್ಲಿ.
ಹಾಂ ಷಣ್ಮುಖ ಅವರೇ, ಈಗ ಅಡಿಕೆ ಬೆಳೆ ಜೊತೆಗೆ ಈಗ ನಾ ಅಡಿಕೆ ನರ್ಸರಿ ಕೂಡ ಮಾಡ್ತಾ ಇದ್ದೀರಾ, ಒಂದು ಔಟ್ ಆಫ್ ಸೋರ್ಸಸ್ ಇನ್ಕಮ್ ಬರಲಿ ಅಂತ.
ಹ್ಞೂ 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 ಹ್ಞೂ
ಈಗ ಇದ್ರ ಬಗ್ಗೆ ನೀವು ಹೇಳೋದಾದ್ರೆ ಅಡಿಕೆ ಯಾವ ತಳಿ, ಈ ನಿಮ್ಮ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದ್ರೆ ಹೇಗೆ ಇದು ಮಾಡ್ಬೋದು?
ನಾವು ಇದನ್ನು ಒಂದು ಹನ್ನೆರಡು ವರ್ಷದಿಂದ ಹಿಂದೆಯಿಂದ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಫಸ್ಟು ಒಂದು ಐದು ಸಾವಿರ ಹತ್ತು ಸಾವಿರ ಗಿಡ ಮಾಡ್ತಾಯಿದ್ವಿ.
ಹಾಂ ಹಾಂ
ಆನಂತರ ಅದರದ್ದು ಅನುಭವ ಬಂದ ಮೇಲೆ ನಮಗೂ ಬೇಕಾಗ್ತಿತ್ತು ಸೊ ಸ್ವಲ್ಪ ಮಾಡ್ತಾ ಮಾಡ್ತಾ ಹಂಗೆ ಇಪ್ಪತ್ತು ಸಾವಿರ ಮಾಡಿದ್ವಿ, ಹಾಗೆ ಐವತ್ತು ಸಾವಿರ ಮಾಡಿದ್ವಿ, ಹಾಗೆ ಎಂಬತ್ತು ಸಾವಿರ ಒಂದು ಲಕ್ಷ ತನಕನೂ ಮಾಡ್ತಿದ್ವಿ.
ಹಾಂ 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 ಹಾಂ
ಈಗ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಆಗಿದ್ರಿಂದ ಒಂದು ಐವತ್ತು ಅರವತ್ತು ಸಾವಿರ ಗಿಡ ಮಾಡ್ತೀವಿ.
ಹಾಂ
ಬೇರೆ ಕಡೆಗೂ ಕಳಿಸ್ತೀವಿ, ಬೇರೆ ಡಿಸ್ಟಿಕ್ಕಿಗೂ, ತುಮಕೂರು, ಈಗ ಹಾಸನ ಹೋಗ್ತಾ ಇದೆ.
ಹಾಂ ಹಾಂ ಓಕೆ. ಹಾಂ ಹಾಂ
ಈಗ ಖಾಲಿ ಆಗ್ತಾ ಬಂತು ನರ್ಸರಿ.
ಹಾಂ
ಈಗ ಒಂದು ಸ್ವಲ್ಪ ಪ್ರಮಾಣ ಇದೆ, ಒಂದು ಐದು ಸಾವಿರ ಗಿಡ ಇದೆ ಅಷ್ಟೇ, ಖಾಲಿ ಆಯ್ತು ಈ ವರ್ಷ.
ಈಗ ಈಗ ಸುತ್ತಮುತ್ತ ಸಾಗರ, ಹೊಸನಗರ, ತೀರ್ಥಹಳ್ಳಿ, ಈಗ ಎಲ್ಲಿಂದ ಡಿಮ್ಯಾಂಡ್ ಜಾಸ್ತಿ ಇದೆ?
ಎಲ್ಲ ಕಡೆ ಕಳಿಸಿ. ಜಾಸ್ತಿ ನಮಗೆ ಈಗ ಚಿಕ್ಕಮಗಳೂರು ಮತ್ತು ಹಾಸನ ಸೈಡ್ ಜಾಸ್ತಿ ಇದೆ ಈಗ.
ಹಾಂ ಹಾಂ
ಈಗ ಒಂದು ಎರಡು ವರ್ಷದ ಹಿಂದೆ ತುಮಕೂರು ಸೈಡ್ ಇತ್ತು. ಅಂದರೆ ಒಂದೊಂದು ಡಿಸ್ಟಿಕ್ಕಲ್ಲಿ ಒಂದೊಂದು ಟೈಮ್ ಜಾಸ್ತಿ ಡಿಮ್ಯಾಂಡ್ ಇರುತ್ತೆ.
ಹಾಂ ಓಕೆ ಓಕೆ
ಅಲ್ಲಿನ ಜನರ ಇದ್ರ ಮೇಲೆ ನಾವು ಕಾಂಟ್ಯಾಕ್ಟ್ ಇರುತ್ತೆ.
ಹಾಂ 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 ಇದು ಏನು ತಳಿ ಅಂತ?
ನಾವು ಫೇಸ್ಬುಕ್ಕಲ್ಲೆಲ್ಲ ಹಾಕ್ಕೊಂಡಿದ್ವಿ ನಂಬರೆಲ್ಲ, ಆ ಕಾಂಟ್ಯಾಕ್ಟ್ ಮೇಲೆ ಕಳಿಸ್ತೀವಿ. ಇದು ತೀರ್ಥಹಳ್ಳಿ ತಳಿನೇ. ಹಾಂ, ತೀರ್ಥಹಳ್ಳಿ ಮತ್ತು ಹೊಸನಗರದಲ್ಲಿ ಅದು ತೀರ್ಥಹಳ್ಳಿ ತಳಿನೇ ಜಾಸ್ತಿ ಇರೋದು.
ತೀರ್ಥಹಳ್ಳಿ ತಳಿನೇ. ಹಾಂ ಹಾಂ ಹಾಂ
ಇದು ನೀವು ಸರ್ಕು ಮತ್ತು ರಾಶಿ ಮಾಡಲಿಕ್ಕೆ ಅನುಕೂಲ, ಕೆಂಪು ಮಾಡಲಿಕ್ಕೆ ಭಾರಿ ಅನುಕೂಲವಾದ ತಳಿ.
ಹಾಂ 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 ಈಗ ನೀವು ಇದನ್ನು ಏನು ರೇಟಲ್ಲಿ ಈಗಿನ ಇದರಲ್ಲಿ ಇವತ್ತ ಇವತ್ತಿನ ದಿನ?
ನಾವು ಇಲ್ಲಿ ಸ್ಪಾಟಲ್ಲಿ ಇಪ್ಪತ್ತೈದು ರೂಪಾಯಿ ಕೊಡ್ತಾ ಇದ್ದೀವಿ ಎರಡು ವರ್ಷದ ಗಿಡ.
ಹಾಂ ಹಾಂ ಹಾಂ
ಒಂದು ವರ್ಷದ ಗಿಡ ಆದರೆ ನಾವು ಒಂದು ಇಪ್ಪತ್ತು ರೂಪಾಯಿ ಕೊಡ್ಬೋದು.
ಇಪ್ಪತ್ತು ರೂಪಾಯಿ ಕೊಡ್ತೀರಾ?
ಹ್ಞೂ, ಕೊಡ್ಬೋದು.
ಈಗ ಈ ಹೋ ಅವರಿಗೆ ಡೆಲಿವರಿ ಚಾರ್ಜು ಆ ಟೈಪಲ್ಲಿ ಏನೋ ಹೇಗಿದೆ?
ಅದೆಲ್ಲ ಎಕ್ಸ್ಟ್ರಾ, ಅದು ಅದೆಲ್ಲ ಅವರು ವೆಹಿಕಲ್ ಹಾಂ ವೆಹಿಕಲ್ ಮಾಡ್ಕೊ ಬಂದರೆ ನಾವು ಇಲ್ಲಿ ಸ್ಪಾಟಲ್ಲಿ ಕೊಡ್ತೀವಿ, ಇಲ್ಲಾಂದರೆ ಅದೆಲ್ಲ ಎಕ್ಸ್ಟ್ರಾ ಆಗ್ತಾ ಹೋಗುತ್ತೆ.
ಎಕ್ಸ್ಟ್ರಾ ಆಗತ್ತೆ? ಅವರಾಗೆ ಮಾಡ್ಕೊ ಬಂದ್ರು ಅಡ್ಡಿಲ್ಲ ಇಲ್ಲ? ಹಾಂ, ಈಗೆಲ್ಲ ನೀವೇ ಹಾಂ ಅದನ್ನು ಆ ದುಡ್ಡನ್ನು ನೀವೇ ತಗೊಂಡು ನೀವು ತಲುಪಿಸೋ ಇದನ್ನು ಮಾಡ್ತೀರಾ?
ಅವ್ರಿಗೆ ತಲುಪಿಸೋ ವ್ಯವಸ್ಥೆನೂ ಮಾಡಿಕೊಡ್ತೀವಿ.
ಓಕೆ.
ಅಡ್ವಾನ್ಸ್ ಆಗಿ ಅದೆಲ್ಲ ವೆಹಿಕಲಿನ ಕೊಟ್ಟರೆ ಆ ವೆಹಿಕಲಿನ ಬಾಡಿಗೆ ಅದೇನಂತ ಅವರಿಗೆ ಬೇಕಾದ್ರೆ ಇದು ಮಾಡ್ಕೊಡ್ತೀವಿ, ಇಲ್ಲಾಂದ್ರೆ ಆ ವೆಹಿಕಲಿಂದ ಅವರಿಗೆ ಕೊಟ್ಟು ವೆಹಿಕಲಿನ ಬಾಡಿಗೆ ಅವ್ರದ್ದು ಏನಂತ ಇದು ಮಾಡಿ ನಾವು ನಮ್ದೇನು ಇಟ್ಕೊಂಡು ಅವ್ರಿಗೆ ಕೊಡ್ತೀವಿ.
ಹಾಂ ಹಾಂ. ಹಾಂ. ಈಗ ತಗೊಂಡಿರೋರ್ದು ಅನುಭವ ಏನಂತಿದ್ದಾರೆ?
ಅವರು ಮತ್ತೆ ಕೇಳ್ತಾರೆ, ನಮ್ಮ ಹತ್ರ ಗಿಡ ಇಲ್ಲ ಈಗ, ಈಗ ಡಿಮ್ಯಾಂಡ್ ಇದೆ, ನಮ್ಮ ಹತ್ರ ಹೆಚ್ಚಿಗೆ ಗಿಡ ಇಲ್ಲ.
ಮತ್ತೆ ಮತ್ತೆ ಬರ್ತಾ ಇದ್ದಾರೆ. ಹಾಂ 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 ಹಾಂ
ಹನ್ನೆರಡು ವರ್ಷ ಆಗಿದ್ರಿಂದ ಈಗಾಗಲೇ ಐದಾರು ಏಳು ವರ್ಷದಿಂದ ಫಸಲು ಬರ್ತಾ ಇದೆಯಾ ಅವರಿಗೆ ಗೊತ್ತಿರುತ್ತಲ್ಲ, ಹಾಗೆ ಅಕ್ಕಪಕ್ಕದವ್ರು ಕೇಳ್ತಾರೆ.
ಹಾಂ ಹಾಂ ಹಾಂ
ಈಗ ಗಿಡ ಖಾಲಿ ಆಗಿದೆ, ಮತ್ತೆ ಈಗ ಹಾಕಬೇಕು, ಮೊಳಕೆ ಹಾಕಿದ್ದೀವಿ, ಈಗ ಒಂದು ಐವತ್ತು ಸಾವಿರ ಬೀಜ ಮೊಳಕೆ ಹಾಕಿದ್ದೀವಿ.
ಹಾಂ ಹಾಂ ಹಾಂ.
ಈಗ ಅದನ್ನು ನಾವು ಪ್ಯಾಕೆಟಿಂಗ್ ಮಾಡಬೇಕು.
ಈಗ ಈ ತೀರ್ಥಹಳ್ಳಿ ಗಿಡ ಅಂದ್ರಲ್ಲ, ಇದರ ಅಡಕೆಯ ಸ್ವಭಾವ ಸ್ವಭಾವ ಹೇಗಿರುತ್ತೆ?
ಹ್ಞೂ ಅದು ಸ್ವಲ್ಪ ಉದ್ದ ಇರುತ್ತೆ, ತಳು ಸಿಪ್ಪೆ ಇರುತ್ತೆ.
ಹಾಂ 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 ಹಾಂ
ನಮಗೆ ಎಲ್ಲ ರೀತಿಯಿಂದನೂ ಒಟ್ಟು ಅನುಕೂಲ ಇದೆ ಈ ತಳಿ.
ಹಾಂ ಹಾಂ.
ನಮಗೆ ಸಾಗರ ಅಷ್ಟು ಅನುಕೂಲ ಆಗಲ್ಲ, ಅದು ಮಟ್ರ ಕೊನೆ ಬಂದಂಗೆ ಬರುತ್ತೆ.
ಹೌದೌದು. ಹಾಂ
ಅಲ್ಲಿನ ವೆದರಿಗೆ ಚೆನ್ನಾಗ್ಬೋದು, ನಮ್ಮಲ್ಲಿ ಇದೇ ಅನುಕೂಲ.
ಹಾಂ.
ಹ್ಞೂ ಹೊಸನಗರ ಬೆಲ್ಟಿ
ಈ ಹೊಸನಗರ ಬೆಲ್ಟಲ್ಲಿ. ಹಾಂ, ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳಿ.
nine double four eight seven two one double six four.
ಹಾಂ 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 ಹಾಂ.
ಇನ್ನೊಂದು ನಂಬರು nine four eight double two zero one four seven six.
ನಿಮ್ಮ ಅಡ್ರೆಸ್ ಹೇಳಿ.
G B Shanmukha, son of Basapgowda, Ganganakoppa, Hosanagara post, Hosanagara taluk, Hosa Shivamogga district.
ಹಾಂ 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 ಹಾಂ. Shivamogga district. Okay. ಈಗ ರೈತರಿಗೆ ಒಂದು ಅಡಿಕೆ ಗಿಡ ಬೆಳೆಸೋದು ಹೇಗಂತ ನೀವು ತಿಳಿಸ್ಕೊಟ್ಟಿದ್ದೀರಾ, ತುಂಬ ಧನ್ಯವಾದಗಳು.
ಹ್ಞೂ ಹ್ಞೂ ನಿಮಗೂ ಧನ್ಯವಾದಗಳು.